ಎಲ್ಲರಿಗೂ ನಮಸ್ಕಾರ. Indian army coaching centre Vijayapura. ಸ್ನೇಹಿತರೆ, ಇವತ್ತಿನ ವಿಶೇಷತೆಪ್ಪ ಏನಪ್ಪಾ ಅಂತಂದ್ರೆ ಆರ್ಮಿ RPF first ವೀಕ್ನಾಗ ಫಸ್ಟ್ ಟೆಸ್ಟ್ ಒಂದು ಫಿಸಿಕಲ್ ಟೆಸ್ಟ್ ಯಾವ ರೀತಿಯಾಗಿ ಓಡ್ಯಾರ, ಟೈಮಿಂಗ್ ಅವ್ರ ಬಾಯಿಲಿಂದ ಕೇಳೋಣ ಬನ್ನಿ. ಯಾವ್ರಪ್ಪಿ? ಯಾವ್ರು?
ತೇರದಾಳ.
ತೇರದಾಳ. ನಿನ್ನ ಹೆಸರು?
ಪ್ರಸಾದ್ ಬೃಂಗಿಮಠ್.
ಬಂದು ಎಷ್ಟು ದಿನ ಆಯ್ತು?
ಬಂದು ಒಂದು ವಾರ ಆಯ್ತು sir.
ಯಾವ್ದು RPF coaching?
RPF coaching sir.
Timing ಎಷ್ಟು ಕೂತದ ನಿಂದು?
6:24.
6:24 ಫಸ್ಟ್ ವೀಕ್ನ್ಯಾಗ.
ಹಾಂ, ಫಸ್ಟ್ ವೀಕ್ನಾಗ ಸರ್.
ಓಕೆ, ಇನ್ ಮ್ಯಾಗ ಮುಂದೆ ಕಾನ್ಫಿಡೆಂಟ್ ಮಾಡ್ತೀಯಾ?
ಹಾಂ ಸರ್. ಹಾಂ ಸರ್.
ಕಾನ್ಫಿಡೆಂಟ್ ಬಂದೈತಿ? Okay, thank you. ನಿಂದ ಯಾವ್ರಪ್ಪಿ?
ಮೂಡಲಗಿ.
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 ಮೂಡಲಿಗಿಂದ ಬಂದಿ.
ಹಾಂ ಸರ್.
ನಿನ್ನ ಊರಾಗ ಟೈಮಿಂಗ್ ಮತ್ತೆ ಇಲ್ಲಿ ಎಷ್ಟು ಹೆಂಗೆ ಕುಂದ್ರಿ ಟೈಮ್?
3 ನಿಮಿಷ ಫರಕ್ ಬಂದೈತ್ರಿ ಸರ್. ಊರನ್ ಟೈಮ್ಗೆ ಇಲ್ಲಿ ಸರ್.
3 ನಿಮಿಷ.
ಇಲ್ಲಿ 6:25 ಕೂತೀನಿ ರೀ ಸರ್. ಹಾಂ ಸರ್.
6:25 ಕೊಟ್ಟಿಯಾ?
ಹಾಂ ಸರ್.
ಈಗ ನೆಕ್ಸ್ಟ್ ವೀಕ್ ತರ್ಡ್ 100% ಕೊಡ್ತಿಲ್ಲ ಕಾನ್ಫಿಡೆಂಟ್?
ಹೊಡಿತೇನೆ ಸರ್. 5:40 ಹೊಡಿತೀನಿ ಸರ್ ಮುಂದಿನ ವಾರದಾಗ.
RPF physical timing ಎಷ್ಟೈತಿ? 1600 ಮೀಟ್ರ 5:45 ಐತಿ, ಹೌದಾ?
40. 45, ಹಾಂ ಸರ್.
ಈಗ 100% ಕ್ಲಿಯರ್ ಮಾಡ್ಕೋತೀಯಾ ಪಕ್ಕಾ?
Yes sir. Yes sir.
Okay, thank you. ನಿಂದ ಎಷ್ಟು ಕೂತದ?
6:30 ಸರ್.
6:30.
ಹಾಂ, ಊರಲ್ಲಿ 7.
ಊರಲ್ಲಿ? 7.
ಹಾಂ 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 ಹಾಂ.
ಟೈಮಿಂಗ್ ಅಂದ್ರೆ ನೋಡಿರ್ಲಿಕ್ಕಿಲ್ಲ ಆಲ್ಮೋಸ್ಟ್, ಹೌದಲ್ಲ? ಸರಿ, ಯಾವ ಊರಿಂದ ಬಂದಿರಿ?
ಕುಂದರ್ಗಿಂದ.
ಕುಂದರ್ಗಿಂದ.
ಹ್ಞೂ.
ಸರಿ, ಅಲ್ಲಿಂದ ಇಲ್ಲಿ ಬಂದಾಗ ನಿಮ್ಗೆ ಹೆಂಗೆ ಕಾನ್ಫಿಡೆಂಟ್ ಬಂದೈತಾ ಮಾಡ್ತೀನಿ ಅಂತೇಳಿ?
ಹಾಂ, ಕಾನ್ಫಿಡೆನ್ಸ್. ಹಾಂ.
Okay, thank you, all the best. ನಿಮ್ಮದು
ಸರ್, ರಮೇಶ್ ಕಲಬುರ್ಗಿ ಅಂತ ಸಂಕೇಶ್ವರದಿಂದ ಬಂದೀನಿ ಸರ್.
ಯಾವೂರು?
ಸಂಕೇಶ್ವರದಿಂದ ಬಂದೀನಿ.
ಸಂಕೇಶ್ವರದಿಂದ ಬಂದಿ.
ಹಾಂ ಸರ್.
ಎಸ್, ಕ್ಲಿಯರ್, ಹೌದಾ?
6 ಕುಂತೈತಿ ಸರ.
ಎಷ್ಟು ಕೂತದ ಈಗ ಟೈಮಿಂಗ್?
6 ಕುಂತೈತಿ ಸರ್.
6.
ಹಾಂ.
6 ಕೂತದ.
ಹಾಂ ಸರ್.
ಕಾನ್ಫಿಡೆಂಟ್ ಐತಾ ಪಕ್ಕಾ?
ಕಾನ್ಫಿಡೆಂಟ್ ಎಕ್ಸಲೆಂಟ್ ಹೊಡಿತೀನಿ ಅಂತ ಕಾನ್ಫಿಡೆಂಟ್ ಐತಿ sir.
ಮಾಡ್ತೀನಿ ಕಾನ್ಫಿಡೆಂಟ್ ಐತಾ? Okay, very good, thank you, all the best. ನಿಂದ ಯಾವರಪ್ಪಿ?
ಮುತ್ತೂರು ಸರ್.
ಮುತ್ತೂರು. ಯಾವ district?
ಹಾಂ sir, Jamkhandi.
Jamkhandi district, Muttur.
ಹಾಂ,
Okay, ಇಲ್ಲಿ ಎಷ್ಟು ದಿನ ಆಯ್ತು ಬಂದು ನೀವು?
ಇಲ್ಲಿ ವಾರ ಆತು ಸರ್.
ಒಂದು ವಾರ ಆಯ್ತಾ?
ಹಾಂ,
ಟೈಮಿಂಗ್ ಏನೇನು ಕೊಟ್ಟಿಯಾ ಈ ಫಸ್ಟ್ ವೀಕ್ನಾಗ ನಿಮ್ಮ ಟೆಸ್ಟ್?
6:25. 25.
6:25 ಕೊಟ್ಟಿ. ಊರಾಗೇನು ಪ್ರಾಕ್ಟೀಸ್ ಮಾಡಿದ್ದೆ? ಫಸ್ಟ್ ಟೈಮ್ ಇಲ್ಲೇ ಬಂದು ಪ್ರಾಕ್ಟೀಸ್ ಮಾಡ್ಯಾವ?
ಇಲ್ಲೇ ಊರಾಗ ಒಂದು ಸ್ವಲ್ಪ ಪ್ರಾಕ್ಟೀಸ್ ಇದ್ದರೆ ಇಲ್ಲೇ ಸರ್.
ಹಾಂ, ಇಲ್ಲೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ.
ಹಾಂ,
ಇಲ್ಲಿ ಬಂದ ಮ್ಯಾಗಿಂದ ಮಾಡ್ತೀನಿ ಕಾನ್ಫಿಡೆಂಟ್ ಐತಲ್ಲ?
Yes sir.
ಎಕ್ಸಾಮ್ನು ಕ್ಲಿಯರ್ ಮಾಡ್ತೀವಿ, ಫಿಸಿಕಲ್ನು ಕ್ಲಿಯರ್ ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಐತಿಲ್ಲ?
Yes sir.
S, ಕ್ಲಿಯರಾ? ಓಕೆ, ಚಲೋ. ನಿಂದ ಯಾವರಪ್ಪಿ? ಗುಲ್ಬರ್ಗ.
ಹಾಂ ರೀ.
ಹೆಸರ?
ದೇವೇಂದ್ರ. ದೇವೇಂದ್ರ.
ದೇವೇಂದ್ರ.
ಹಾಂ ರೀ.
ಓಕೆ, ಊರಾಗ ಪ್ರಾಕ್ಟೀಸ್ ಮಾಡ್ತಿದ್ದೇವೆ, ಇಲ್ಲಿ ಹೆಂಗೈತಿ ಮತ್ತು ನಿಮ್ಮ ಊರಾಗ ಪ್ರಾಕ್ಟೀಸ್ ಮಾಡೋಕೆ ಇಲ್ಲಿ ಚೇಂಜಸ್ ಐತೋ ಅಲ್ಲಿ ಸೇಮ್ ಆಗಿ ಆಗುತ್ತಾ?
ಸ್ವಲ್ಪ ಚೇಂಜಸ್ ಐತೆ ಸರ್.
ಚೇಂಜಸ್ ಆಗತ್ತಾ?
ಹಾಂ ರೀ.
ಊರಾಗ ಟೈಮಿಂಗ್ ಎಷ್ಟು ಕೊಟ್ಟಿ?
ಊರಾಗ 7, 7:30 ಕೊಟ್ಟು.
7, 7:30. ಇವತ್ತಿಲ್ಲಿ ನಮ್ಮ ಫಸ್ಟ್ ವೀಕ್ನಾಗ ಟೆಸ್ಟ್ ತೊಗೊಂಡಾಗ ನೀ ಎಷ್ಟು ತೊಗೊಂಡಿ ಟೈಮಿಂಗ್?
6:30. 35.
6:35. ಒಂದು ವಾರ ಒಳಗೆ ಇನ್ನು ನೆಕ್ಸ್ಟ್ ಮುಂದೆ ಏನು ಟೆಸ್ಟ್ ತಗೋತೇವೆ ಪ್ರತಿಯೊಂದು ಕಾನ್ಫಿಡೆಂಟ್ ಐತಾ ಮಾಡ್ತೀನಿ ಅಂತೇಳಿ?
ಹಾಂ ರೀ ಸರ್, ಆದ್ರೆ ಹಾಂ, ಮಾಡ್ತೀನಿ ಸರ್.
ಟೈಮಿಂಗ್ ಕವರ್ ಮಾಡ್ತೀರಾ ಪಕ್ಕಾ? ಮಾಡ್ತೀಯಾ?
ಹಾಂ ರೀ.
ಓಕೆ, ಆಲ್ the best, ಚೆನ್ನಾಗಿ ಕೊಡು. ನಿಂದ ಯಾವ್ರಪ್ಪಿ?
ತೇರ್ದಾಳ್ರಿ.
ತೇರದಾಳ.
ಹಾಂ.
ಹಾಂ, ಇಲ್ಲಿ ಊರಾಗ ಹೆಂಗೆ ಪ್ರಾಕ್ಟೀಸ್ ಮಾಡ್ತೀವಿ, ಅಲ್ಲಿಗೆ ಇಲ್ಲಿಗೆ ಏನು ಚೇಂಜಸ್ ಅನ್ಸುತ್ತೆ ನಿನ್ನ ಪ್ರಕಾರ?
ಊರಾಗ 6:50 ಅದು ಟೈಮ್ ಕುಂದಿರ್ತೈತೆ ರೀ. ಈಗ 6:15 ಐತ್ರಿ ಫಸ್ಟ್ ವೀಕ್ನ್ಯಾಗ ರೀ.
6:15. ಹಾಂ, ಟೈಮ್ ಕೂಡಿಸ್ತೀಯಾ?
ಮುಂದೆ ಹೋದಂಗೆ ಮತ್ತೆ ಟೈಮ್ ಕುಣಸ್ತಾನೆ ರೀ.
ಕಾನ್ಫಿಡೆಂಟ್ ಐತಾ?
ಆಯ್ತು ರೀ sir.
Okay, thank you. ನಿಂದಪ್ಪಿ, ನಿಂದವರು?
Sir, Yadgir district, Narayanapura IB Tanda ರೀ.
Yadgir district, Narayanpur.
IB Tanda ರೀ.
ಹಾಂ, IB ತಾಂಡ. ಓಕೆ, ನಿನಗೆ ಇಲ್ಲಿ ಬಂದ ಮ್ಯಾಗ ಹೆಂಗೆ ಟೈಮಿಂಗ್ ಕವರ್ ಆಗ್ಯದೋ ಏನು ಇಲ್ಲೋ?
ಕವರ್ ಆಗೈತ್ರಿ ಸರ್. ಊರಾಗ ಓಡ್ತಿದ್ರಿ ಸರ್, 7 ನಿಮಿಷ ಓಡ್ತಿದ್ರು.
ಹಾಂ, ಎಷ್ಟು ಕೊಟ್ಟಿ?
ಇಲ್ಲಿ ಬಂದು 6 ನಿಮಿಷ 1 ಸೆಕೆಂಡ್, 6:1.
6:01 ಕೊಟ್ಟಿಯಲ್ಲ?
ಹ್ಞೂ ರೀ.
ಓಕೆ, ಒಂದು ವೀಕ್ನಾಗ ಚೇಂಜ್ ಆಗ್ಯಂದ್ರೆ ಕಾನ್ಫಿಡೆಂಟ್ ಐತಲ್ಲ, ಮುಂದಿನ ಪಕ್ಕ ಮಾಡ್ತೀನಿ ಅಂತೇಳಿ.
ಮಾಡ್ತೀನಿ ಸರ್. ಹ್ಞೂ.
ಓಕೆ, ಆಲ್ the best, ಚೆನ್ನಾಗಿ. ನಿಂದು ಯಾವ್ರಪ್ಪಿ?
Shignapur sir.
Signapur ಯಾವ ಡಿಸ್ಟಿಕ್?
ವಿಜಯಪುರ.
ಇದೇ ವಿಜಯಪುರ?
ಹಾಂ.
ವಿಜಯನಗರ, ವಿಜಯಪುರ?
ವಿಜಯಪುರ.
ವಿಜಯಪುರ ಲೋಕಲ್.
ಹಾಂ.
ಓಕೆ, ನಿನಗೆ ಹೆಂಗೆ ಕಾನ್ಫಿಡೆಂಟ್ ಬಂದೈತೆ ಫಿಸಿಕಲಿ ಕ್ಲಿಯರ್ ಮಾಡ್ತೀನಿ ಅಂತೇಳಿ?
ಹಾಂ ಸರ್. ಹಾಂ ಹಾಂ ಹಾಂ, ಪಕ್ಕಾ.
ಪಕ್ಕಾ? Very good, all the best. ನಿಂದ ಯಾವೂರಪ್ಪಿ?
ತೇರದಾಳ.
ತೇರದಾಳ. ತೇರದಾಳ ಬೆಳಗಾವ್ ಹುಡುಗರು ಭಾಳ ಅದಾರಲ್ಲ.
ಇಲ್ಲಿ. ತೇರದಾಳ.
ಹೆಂಗೆ ಕಾನ್ಫಿಡೆಂಟ್ ಹೆಂಗೆ ಬಂದೈತಿ ನಿನಗೆ? RPF ಕ್ಲಿಯರ್ ಮಾಡ್ತೀನಿ ಅನ್ನೋದು ಬಂದೈತಾ?
ಆಯ್ತು ಆಯ್ತು ರೀ. ಬಂತು ರೀ.
ಆ ಟೈಮಿಂಗ್ ಹೆಂಗೆ ಬಂದೈತಿ ಅಂತ ಈ ಸಲ?
6:24 ರೀ.
6:24. ಓಕೆ, ಈಗ ನೆಕ್ಸ್ಟ್ ಯಾಕಂದ್ರೆ ಇದು ಫಸ್ಟ್ ಟೆಸ್ಟ್ ತೊಗೊಂಡೇವೆ ನಾವು, ಮುಂಚೆ ತೊಗೊಂಡಿದ್ದೆ ನಿಮ್ಗೆ RPF?
ಇಲ್ಲಿ ಇದು ಫಸ್ಟ್ ಸೆಕೆಂಡ್ 2 ಡೇಸ್ ಹತ್ರ, 2 ಡೇಸ್ ಹತ್ರ ಬಂದು, 2 ಡೇಸ್ ಹತ್ರ.
ಫಸ್ಟ್ ಅಂದ್ರೆ ನಿಮ್ಮ 2 ಡೇಸ್ ಆಯ್ತಲ್ಲ ಬಂದು. ಓಕೆ, ಇನ್ನು ಮ್ಯಾಗಿಂದ ಕಾನ್ಫಿಡೆಂಟ್ ಐತಲ್ಲ ಮಾಡ್ತೀನಿ ಅನ್ನೋದು?
ಕಾನ್ಫಿಡೆನ್ಸ್ ಆಯ್ತು.
Okay, all the best. ನಿಂದ ಯಾವೂರಪ್ಪಿ?
Hassan.
Hassan.
Yes sir.
Hassan. ನಿನ್ನ ಹೆಸರೇನಪ್ಪಿ?
Surya.
Surya.
Yes sir.
Okay, ಎಷ್ಟು ದಿನ ಆಯ್ತು ಬಂದು ನೀನು ಇಲ್ಲಿ ಅಕಾಡೆಮಿ ಬಂದು?
2 ದಿನ.
2 ದಿನ ಆಯ್ತಾ?
Yes.
ನಿನಗೆ ಹಂಗೆ 2 ದಿನದಾಗ ಮಾಡ್ತೀನಿ ಅನ್ನೋ ಭರವಸೆ ಬಂದದೋ, ಇನ್ನು ಮುಂದೆ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಐತೋ?
ಕಾನ್ಫಿಡೆಂಟ್ ಇದೆ.
ಕಾನ್ಫಿಡೆಂಟ್ ಐತಾ?
Yes sir.
ಯಾವ್ದು ಕೋಚಿಂಗ್ ಬಂದು ಇಲ್ಲಿ?
RPF.
RPF clear ಮಾಡ್ತೀಯ 100%?
Yes sir.
Okay, very good. ಹಾಸನಿಂದ ಬಂದು ಅಲ್ಲಿಂದ ಇಲ್ಲಿ ಬಂದು ಅಂದ್ರೆ ಈ ಸಲ RPF clear ಆಗಲೇ ಹೋಗ್ಬೇಕಾ. ಎಸ್, ಕ್ಲಿಯರಾ? ಸ್ನೇಹಿತರೆ, ಕೇಳಿದ್ರಲ್ಲ, RPF ಬ್ಯಾಚ್ನವ್ರದ್ದು ಕೆಲವೊಂದಿಷ್ಟು ಮಂದಿದು ಅಷ್ಟೇ ಇಂಟರ್ವ್ಯೂ ತೊಗೊಂಡೇವಿ. ಫಿಸಿಕಲ್ ಮತ್ತು CET class ಎರಡೂ ಸ್ಟಾರ್ಟ್ ಅದಾವ ಸ್ನೇಹಿತರೆ. ಈ ಫಸ್ಟ್ ವೀಕ್ನಾಗ ಎಷ್ಟು ಟೈಮಿಂಗ್ ತೊಗೊಂಡು ಅನ್ನೋದು ನಿಮ್ಗೆ ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ಸ್ನೇಹಿತರೆ, ನೋಡ್ಬೋದು. ಇನ್ನು ಯಾರಾದರೂ ಬರೋರು ಇದ್ರಂದ್ರೆ ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟ್ರನ್ನು ಸಂಪರ್ಕಿಸಿರಿ. Thank you, Jai Hind.